ಗೃಹಲಕ್ಷ್ಮಿಯರಿಗೆ ಇಂಪಾರ್ಟೆಂಟ್ ಅಪ್ಡೇಟ್, ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಇನ್ನೊಂದು ಕಡೆಗೆ ವೀಕ್ಷಕರೇ, ಬಾಕಿ ಕಂತು ಕೂಡ ಬಿಡುಗಡೆ ಮಾಡಲಾಗಿದೆ. ಆದ್ರೆ ಇನ್ ಮುಂದೆ ಇಂಥವರಿಗೆ ಮಾತ್ರ ಗೃಹಲಕ್ಷ್ಮಿ ಹಣ ಬರುತ್ತೆ ಅಂತ ಹೇಳಲಾಗಿದ್ದು, ಮತ್ತೊಂದು ಹೊಸ ಭರ್ಜರಿ ಘೋಷಣೆ ಕೂಡ ಮಾಡಲಾಗಿದೆ ವೀಕ್ಷಕರೇ. ಇನ್ನೊಂದು ಕಡೆಗೆ ಬಿಪಿಎಲ್ ಕಾರ್ಡ್ ಇದ್ದ ಅನ್ನಭಾಗ್ಯ ಫಲಾನುಭವಿಗಳಿಗೆ, ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಒಂದು ಇಂಪಾರ್ಟೆಂಟ್ ಅಪ್ಡೇಟ್, ಇಂದಿರಾ ಕಿಟ್ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ. ಅದೇ ತರ ಅಕ್ಕಿ ಜೊತೆಗೆ ಎಲ್ಲ ವಸ್ತುಗಳು ಕೂಡ ನಿಮಗೆ ಸಿಗಲಿದೆ. ಇದನ್ನ ಯಾವ ತರ ವಿಂಗಡಣೆ ಮಾಡಿದ್ದಾರೆ ಅದರ ಬಗ್ಗೆನೂ ಕೂಡ ಮಾಹಿತಿ ಬಂದಿದೆ ವೀಕ್ಷಕರೇ. ಮತ್ತು ರೇಷನ್ ಕಾರ್ಡ್ ಇದ್ದವರಿಗೆ ಎರಡು ಹೊಸ ನಿಯಮಗಳ ಬಗ್ಗೆನೂ ಕೂಡ ಇವತ್ತು ಮಾತಾಡೋಣ. ಹೀಗಾಗಿ ವಿಡಿಯೋ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಹೊಸ ಯೋಜನೆಗಳ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಇನ್ನು ನೀವು ಕೂಡ ಫೋನ್ ಪೇ ಹಾಗೂ ಗೂಗಲ್ ಪೇ ಬಳಕೆ ಮಾಡ್ತಾ ಇದ್ರೆ ನಿಮಗೆ ಒಂದು ಬಂಪರ್ ಸಿಹಿ ಸುದ್ದಿ ಬಂದಿದೆ ವೀಕ್ಷಕರೇ. ಇನ್ ಮುಂದೆ ಮೋಸಗಳು ನಡೆಯೋದಿಲ್ಲ. ಗೂಗಲ್ ಪೇ, ಫೋನ್ ಪೇ ಬಳಕೆ ಮಾಡೋರು ಈ ವಿಡಿಯೋನ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಯಾಕಂದ್ರೆ ನಿಮ್ಮ ಬ್ಯಾಂಕ್ ನಲ್ಲಿ ಹಣ ಇಟ್ಟಿದ್ರೆ ಇದು ನಿಮಗೆ ತುಂಬಾನೇ ಯೂಸ್ ಆಗಲಿದೆ. ಇನ್ನೊಂದು ಕಡೆಗೆ ಮಕ್ಕಳಿಗೆ, ನಿಮ್ಮ ಮನೆಯಲ್ಲೂ ಕೂಡ ಶಾಲೆಗೆ ಹೋಗುವ ಮಕ್ಕಳಿದ್ದರೆ ಸರ್ಕಾರದಿಂದ ಮತ್ತೊಂದು ಹೊಸ ಯೋಜನೆ ಮೂಲಕ ಭರ್ಜರಿ ಸಿಹಿ ಸುದ್ದಿ ಒಂದು ಕೊಡಲಾಗಿದೆ ವೀಕ್ಷಕರೇ. ಏನಪ್ಪಾ ಆ ಒಂದು ಸಿಹಿ ಸುದ್ದಿ ಅಂತ ಈ ಒಂದು ವಿಡಿಯೋ ಕೊನೆದಲ್ಲಿ ಹೇಳಿದ್ದೇವೆ. ಸೊ ನೀವು ವಿಡಿಯೋನ ಕೊನೆ ತನಕ ನೋಡಿ. ಕರ್ನಾಟಕದಲ್ಲಿ ಇನ್ನೂ ಐದು ದಿನಗಳ ಕಾಲ ಭಾರಿ ಮಳೆ ಸುರಿಯಲಿದೆ. ಚಂಡಮಾರುತ ಎಫೆಕ್ಟ್, ಮೋಡ ಕವಿದ ವಾತಾವರಣ ಇರಲಿದೆ. ಯಾವೆಲ್ಲ ಜಿಲ್ಲೆಗಳಿಗೆ ಅಲರ್ಟ್ ನೀಡಲಾಗಿದೆ, ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ. ಹಾಗೆ ವೀಕ್ಷಕರೇ, ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ, ಸರ್ಕಾರದಿಂದ ಹಣ ಪಡ್ಕೊಳ್ತಾ ಇದ್ರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಅದೇ ತರ ಕಮೆಂಟ್ ಅಲ್ಲಿ ವೀಕ್ಷಕರೇ, ನೀವು ಕೂಡ ಆಗಸ್ಟ್ ತಿಂಗಳವರೆಗೂ ಹಣವನ್ನ ಪಡೆದುಕೊಂಡಿದ್ದೀರಾ? ಬೇಗನೆ ಕಮೆಂಟ್ ಅಲ್ಲಿ ಎಸ್ ಆರ್ ನೋ ಎಂಬುದರ ಮೂಲಕ ನಿಮ್ಮ ಒಂದು ಕಮೆಂಟ್ ಅಲ್ಲಿ ನಿಮ್ಮ ಉತ್ತರವನ್ನ ತಿಳಿಸಿ. ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ಪ್ರಕಾರ ನಾವು ನೋಡ್ತಾ ಹೋಗೋದಾದ್ರೆ ಇಲ್ಲಿ ಆಗಸ್ಟ್ ತಿಂಗಳವರೆಗೂ ಎಲ್ಲರಿಗೂ ಕೂಡ ಹಣವನ್ನ ಹಾಕಿದ್ದೇವೆ. ಈಗ ಸೆಪ್ಟೆಂಬರ್ ತಿಂಗಳು ಒಂದು ಹಾಕಿದ್ರೆ ಮುಗೀತು, ಎಲ್ಲ ಕಂತು ಕೂಡ ಕ್ಲಿಯರ್ ಆಗಿದೆ. ಆದ್ರೆ ನಮಗೆ ಕಮೆಂಟ್ ಬರ್ತಾ ಇರೋದು ಏನಂದ್ರೆ ಜೂನ್ ತಿಂಗಳು, ಜುಲೈ ತಿಂಗಳಿಂದ ಎರಡು ತಿಂಗಳದ್ದು ಬಾಕಿ ಇದೆ, ಆಗಸ್ಟ್ ತಿಂಗಳದ್ದು ಬಂದಿಲ್ಲ, ಮೂರು ತಿಂಗಳದ್ದು ಮಾತ್ರ ಬಾಕಿ ಇದೆ ಅಂತ ಕೆಲವೊಬ್ರು ಕಮೆಂಟ್ ಅಲ್ಲಿ ಮಾಡ್ತಾ ಇದ್ದಾರೆ. ಹೌದಲ್ವ ವೀಕ್ಷಕರೇ? ನೀವು ಕೂಡ ಕಮೆಂಟ್ ಅಲ್ಲಿ ನಮಗೆ ತಿಳಿಸಿ, ಇದರ ಬಗ್ಗೆ ಅಪ್ಡೇಟ್ ತಿಳಿಸಿ. ಸದ್ಯಕ್ಕೆ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳೋದಾದ್ರೆ ಈಗಾಗಲೇ ಈ ಒಂದು ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಆಗಸ್ಟ್ ತಿಂಗಳ ಹಣ ಕೆಲವೊಬ್ಬರಿಗೆ ಜಮೆ ಆಗಿದೆ, ಕೆಲವೊಬ್ಬರಿಗೆ ಜಮೆ ಆಗಿಲ್ಲ. ಆದ್ರೆ ನೀವು ತಾಳ್ಮೆಯಿಂದ ಇಲ್ಲಿ ವೇಟ್ ಮಾಡಬೇಕು. ಎದಕ್ಕಂದ್ರೆ ಒಂದು ಕೋಟಿಗೂ ಹೆಚ್ಚು ಫಲಾನುಭವಿಗಳು ಇರೋದ್ರಿಂದ ಎಲ್ಲರ ಖಾತೆಗೂ ಕೂಡ ಹಣ ಹಾಕಬೇಕು ಅಂದ್ರೆ ಇಲ್ಲಿ ಸ್ವಲ್ಪ ಸಮಯ ಬೇಕಾಗುತ್ತೆ ವೀಕ್ಷಕರೇ. ಹೀಗಾಗಿ ನವೆಂಬರ್ ಮೊದಲ ವಾರದವರೆಗೂ ಇಲ್ಲಿ ಈ ಒಂದು ಆಗಸ್ಟ್ ತಿಂಗಳ ಹಣ ಎಲ್ಲರ ಖಾತೆಗೂ ಕೂಡ ಕ್ರೆಡಿಟ್ ಆಗಲಿದೆ. ಅದರಲ್ಲಿ ಯಾರು ಕೂಡ ಚಿಂತೆ ಮಾಡೋದು ಬೇಕಿಲ್ಲ. ಆದ್ರೆ ಕೆಲವೊಬ್ಬರು ಮೂರು ತಿಂಗಳಿಂದ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರು ಒಮ್ಮೆ ಬಾರಿ ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಹಾಕಿ ಅಲ್ಲಿ ಗೃಹಲಕ್ಷ್ಮಿ ಸ್ಟೇಟಸ್ ಅನ್ನ ಚೆಕ್ ಮಾಡಿಕೊಳ್ಳಿ. ಒಂದು ವೇಳೆ ರಿಜೆಕ್ಟೆಡ್ ಅಂತ ಇದ್ರೆ ನೀವು ಮುಂದೆ ಏನ್ ಮಾಡಬೇಕು ಅಂತ ನಾವು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇವೆ. ಸೊ ಒಮ್ಮೆ ಬಾರಿ ನೀವೆಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳು ಸೇವಾ ಸಿಂಧು ಎಂಬುವ ಪೋರ್ಟಲ್ಗೆ ಹೋಗ್ಬಿಟ್ಟು ಅಥವಾ ಸರ್ವಿಸ್ ಅಂಗಡಿಗಳಿಗೆ ಹೋಗ್ಬಿಟ್ಟು ನೀವು ಅಲ್ಲಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಡಿ ಬಿ ಟಿ ಸ್ಟೇಟಸ್ ಅನ್ನ ಚೆಕ್ ಮಾಡಿಕೊಳ್ಳಿ. ಅಲ್ಲಿ ಚೆಕ್ ಪೇಮೆಂಟ್ ಸ್ಟೇಟಸ್ ಎಂಬುವ ಆಯ್ಕೆ ಬರುತ್ತೆ. ಅದನ್ನ ಕ್ಲಿಕ್ ಮಾಡಿದ ನಂತರ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಅಥವಾ ಆರ್ ಸಿ ನಂಬರ್ ಅನ್ನ ಹಾಕ್ಬಿಟ್ಟು ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದರೆ ಅಲ್ಲಿ ನಿಮ್ಮ ಖಾತೆಗೆ ಹಣ ಬಂದಿದೆಯೋ ಇಲ್ವೋ ಅಂತ ನಿಮಗೆ ಗೊತ್ತಾಗುತ್ತೆ. ಡಿ ಬಿ ಟಿ ಮೂಲಕ ಹಣ ಜಮೆ ಆಗಿದ್ದರೆ ಪೇಮೆಂಟ್ ಸಕ್ಸಸ್ಫುಲ್ ಅಂತ ಬರುತ್ತೆ ಅಥವಾ ಕ್ರೆಡಿಟೆಡ್ ಟು ಬ್ಯಾಂಕ್ ಅಕೌಂಟ್ ಅಂತ ಬರುತ್ತೆ. ಇಲ್ಲವಾದಲ್ಲಿ ಪೆಂಡಿಂಗ್ ಅಥವಾ ರಿಜೆಕ್ಟೆಡ್ ಅಂತ ತೋರಿಸುತ್ತದೆ. ಈ ತರ ಏನಾದರೂ ಆಗಿದ್ದರೆ ನಿಮ್ಮ ಅಕೌಂಟ್ ಅಲ್ಲಿ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅರ್ಥ. ಇಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು ಯೋಜನೆ ಮೂಲಕ ತುಂಬಾ ಜನ ಅನರ್ಹರು ಕೂಡ ಲಾಭ ಪಡೆದುಕೊಂಡಿದ್ದಾರೆ. ಸರ್ಕಾರ ಈಗ ಅವರನ್ನ ತೆಗೆದು ಹಾಕಲಾಗ್ತಾ ಇದೆ ಅಂತಾನೂ ಕೂಡ ಹೇಳಲಾಗಿದೆ. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಟ್ಟು ಇಲ್ಲಿ ಹೇಳೋದಾದ್ರೆ ಇಂದಿರಾ ಕಿಟ್ ವಿತರಣೆ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ ಹಾಗೂ ಇಲ್ಲಿ ಹೊಸ ನಿಯಮಗಳ ಬಗ್ಗೆ ಅಪ್ಡೇಟ್ ಬಂದಿದೆ. ವಿಡಿಯೋ ಪೂರ್ತಿಯಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮೊದಲಿಗೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಇಂದಿರಾ ಕಿಟ್ ವಿತರಣೆಗೆ ಇನ್ನು ಹೊಸ ವರ್ಷ ಅಂತ ಹೇಳಲಾಗಿದೆ. ಅಂದ್ರೆ ಎರಡು ತಿಂಗಳಿಗೆ ಆಗುವಷ್ಟು ಅಕ್ಕಿಯನ್ನ ಖರೀದಿ ಮಾಡಲಾಗಿದೆ. ಸದ್ಯಕ್ಕೆ ಇಂದಿರಾ ಕಿಟ್ ಅಧಿಕೃತವಾಗಿ ಘೋಷಣೆ ಆದ್ರೂ ಕೂಡ ಕೋಟ್ಯಾಂತರ ಜನರಿಗೆ ಈ ಒಂದು ಇಂದಿರಾ ಕಿಟ್ ವಿತರಣೆ ಮಾಡುವುದು ಕೂಡ ಅಷ್ಟು ಸುಲಭದ ಮಾತಲ್ಲ. ಇದಕ್ಕೋಸ್ಕರ ದಾಸ್ತಾನು ಮಾಡಬೇಕು, ಗೋಡನ್ನಲ್ಲಿ ಸ್ಟಾಕ್ ಮಾಡಬೇಕು, ಆ ಗುಣಮಟ್ಟತೆಯನ್ನ ಕಾಯ್ದುಕೊಳ್ಳಬೇಕು. ಹೀಗಾಗಿ ಸರ್ಕಾರ ಇಲ್ಲಿ ಎರಡು ತಿಂಗಳ ಸಮಯ ಅವಕಾಶ ತೆಗೆದುಕೊಳ್ಳಲಿದೆ. ಸದ್ಯಕ್ಕೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಯೋಜನೆ ಕಂಟಿನ್ಯೂ ಆಗುತ್ತೆ, ಅಕ್ಕಿಯನ್ನ ಕೊಡಲಾಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ಹೊಸ ವರ್ಷದಿಂದಲೇ ಇಂದಿರಾ ಕಿಟ್ ವಿತರಣೆ ಮಾಡಲಾಗುತ್ತೆ ಅಂತ ಹೇಳಲಾಗಿದ್ದು, ಈ ಒಂದು ಇಂದಿರಾ ಕಿಟ್ ನಲ್ಲಿ ಐದು ಕೆಜಿ ಅಕ್ಕಿ ಇರುತ್ತೆ. ಐದು ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ಇರುತ್ತೆ. ಅಂದ್ರೆ ಆ ಒಂದು ಕಿಟ್ ನಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿಬೇಳೆ, ಹೆಸರು ಕಾಳು ಇರುತ್ತೆ. ಇನ್ನು ಹಣಕಾಸು ಇಲಾಖೆ ಮತ್ತೊಂದು ಪರ್ಯಾಯವಾಗಿ ಒಂದು ಸಲಹೆಯನ್ನ ಕೊಟ್ಟಿದೆ ಸರ್ಕಾರಕ್ಕೆ. ಅದೇನಪ್ಪಾ ಅಂದ್ರೆ ವೋಚರ್ ಸಿಸ್ಟಮ್. ಈ ಒಂದು ವೋಚರ್ ಅಂದ್ರೆ ಇದು ಹಣದ ರೂಪದಲ್ಲಿ ವರ್ಕ್ ಆಗುತ್ತೆ. ಆದ್ರೆ ಈ ಒಂದು ವೋಚರ್ ಪ್ರತಿಯೊಬ್ಬರಿಗೂ ಕೊಟ್ರೆ ಐದು ಕೆಜಿ ಅಕ್ಕಿ ಕೊಟ್ಟು ಐದು ಕೆಜಿ ಅಕ್ಕಿ ಬದಲಾಗಿ ಐದು ಕೆಜಿಗೆ ಆಗುವಷ್ಟು ವೋಚರ್ ಅನ್ನ ಕೊಟ್ರೆ ಇಲ್ಲಿ ಜನರು ತಮಗೆ ಇಷ್ಟ ಬಂದ ವಸ್ತುಗಳನ್ನ ಅಂಗಡಿಗಳಲ್ಲಿ ಖರೀದಿ ಮಾಡಬಹುದು. ಆ ಒಂದು ವೋಚರ್ಗಳ ಮೂಲಕ ಜನರಿಗೆ ಸ್ವತಂತ್ರ ನೀಡದಂತಾಗುತ್ತೆ. ಅವರಿಗೆ ಏನು ಬೇಕು, ಯಾವ ವಸ್ತು ಬೇಕು ಅವರು ಅದನ್ನ ಅಂಗಡಿಗಳ ಮೂಲಕ ಖರೀದಿ ಮಾಡಬಹುದು ಅಂತ ಒಂದು ವೋಚರ್ ಸಿಸ್ಟಮ್ ಮಾಡಿದರೆ ಹೇಗೆ ಎಂಬ ಒಂದು ಸಲಹೆಯನ್ನು ಕೂಡ ಕೊಡಲಾಗಿದೆ. ಆದರೆ ಈ ಒಂದು ಸಲಹೆ ಕೇವಲ ಸಲಹೆಯಾಗಿ ಉಳಿದಿದೆ. ಸದ್ಯಕ್ಕೆ ಸರ್ಕಾರ ಇಂದಿರಾ ಕಿಟ್ ವಿತರಣೆ ಬಗ್ಗೆ ಹೆಚ್ಚು ಒಂದು ಗಮನ ಕೊಟ್ಟಿರೋದ್ರಿಂದ ಈ ಒಂದು ಸಲಹೆಗೆ ಸರ್ಕಾರ ಇನ್ನೂ ಕೂಡ ಏನೂ ಕೂಡ ಉತ್ತರ ಕೊಟ್ಟಿಲ್ಲ. ನಿಮ್ಮ ಪ್ರಕಾರ ವೋಚರ್ ಕೊಡಬೇಕಾ ಅಥವಾ ಇಂದಿರಾ ಕಿಟ್ ಮೂಲಕ ಆ ಒಂದು ಐದು ಪದಾರ್ಥ ಒಳಗೊಂಡ ಕಿಟ್ ಅನ್ನು ವಿತರಣೆ ಮಾಡಬೇಕಾ? ಹೆಸರು ಕಾಳು, ತೊಗರಿಬೇಳೆ, ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ ಇದನ್ನ ವಿತರಣೆ ಮಾಡಬೇಕಾ ಅಥವಾ ಇದರ ಬದಲಾಗಿ ಒಂದು ವೋಚರ್ ಕೊಟ್ಟುಬಿಟ್ರೆ ಅದು ವೋಚರ್ ಅಂದ್ರೆ ಹಣ ಬರೋದಿಲ್ಲ. ಆ ಒಂದು ವೋಚರ್ ಇದ್ದರೂ ಪ್ರತಿಯೊಬ್ಬರು ಕೂಡ ಕೆಲವು ಸಮಯದ ಒಳಗೆ ತಮಗೆ ಇಷ್ಟ ಬೇಕಾದ ಪದಾರ್ಥಗಳನ್ನ ಅಂಗಡಿಗಳ ಮೂಲಕ ಖರೀದಿ ಮಾಡಬಹುದು ಅಂತ ಒಂದು ವೋಚರ್ ಸಿಸ್ಟಮ್ ಕೂಡ ಮಾಡಬೇಕು ಅಂತ ಇಲ್ಲಿ ಒಂದು ಸಲಹೆ ಕೊಡಲಾಗಿದೆ. ಆದ್ರೆ ಇದರ ಬಗ್ಗೆ ಹೆಚ್ಚು ಅಪ್ಡೇಟ್ ಇನ್ನೂ ಬಂದಿಲ್ಲ. ಸೊ ಇದು ಕೇವಲ ಅಪ್ಡೇಟ್ ಆಗಿದೆ. ಇನ್ನೊಂದು ಕಡೆಗೆ ಫೋನ್ ಪೇ ಹಾಗೂ ಗೂಗಲ್ ಪೇ ಬಳಕೆ ಮಾಡ್ತಾ ಇರೋರಿಗೆ ಮುಂದಿನ ಬರೋ ದಿನಗಳಲ್ಲಿ ಸ್ಕ್ಯಾಮ್ಗಳನ್ನು ತಪ್ಪಿಸಲು, ಮೋಸಗಳನ್ನು ತಪ್ಪಿಸಲು, ಜನರ ಹಣವನ್ನು ಸುರಕ್ಷತೆಯಾಗಿ ಇಟ್ಟುಕೊಳ್ಳಲು ಫೇಸ್ ಪೇಮೆಂಟ್ ಸಿಸ್ಟಮ್ ಬರ್ತಾ ಇದೆ. ಅಂದ್ರೆ ಫೋನ್ ಪೇದಲ್ಲಿ ಇನ್ ಮುಂದೆ ನೀವು ಪೇಮೆಂಟ್ ಮಾಡುವಾಗ ಎಲ್ಲಾದರೂ ಸ್ಕ್ಯಾನ್ ಮಾಡಿ ನೀವು ಪೇಮೆಂಟ್ ಮಾಡುವಾಗ ಅಲ್ಲಿ ನಿಮಗೆ ಆರು ಡಿಜಿಟ್ ಅಥವಾ ನಾಲ್ಕು ಡಿಜಿಟ್ ಅನ್ನ ಯು ಪಿ ಐ ಪಿನ್ ಕೇಳುತ್ತೆ. ಅದು ಹೊಡೆದ ಮೇಲೆ, ಅದು ಹಾಕಿದ ನಂತರ ನಿಮ್ಮ ಒಂದು ಹಣ ನಿಮ್ಮ ಖಾತೆಯಿಂದ ಅವರ ಖಾತೆಗೆ ಟ್ರಾನ್ಸ್ಫರ್ ಆಗುತ್ತೆ. ಅದು ಬೇಕಂದ್ರೆ ನೀವು ಇಟ್ಕೋಬಹುದು, ಬೇಡ ಅಂದ್ರೆ ಫೇಸ್ ಅನ್ಲಾಕಿಂಗ್ ಸಿಸ್ಟಮ್ ಅನ್ನ ನೀವು ಮಾಡಬಹುದು. ಅಂದ್ರೆ ನಿಮ್ಮ ಮುಖ ಚೆಹರೆ ಪಟ್ಟಿಯನ್ನ ಅದನ್ನ ರೀಡ್ ಮಾಡಿದ ಮೇಲೇನೆ ಅದು ಪೇಮೆಂಟ್ ಸಕ್ಸಸ್ಫುಲ್ ಆಗುತ್ತೆ. ಒಂದು ವೇಳೆ ನಿಮ್ಮ ಮೊಬೈಲ್ ಫೋನ್ ತಗೊಂಡು ಬೇರೆಯವರು ಯಾರಾದರೂ ಪೇಮೆಂಟ್ ಮಾಡಲು ಹೋದರೆ ಅಲ್ಲಿ ಪೇಮೆಂಟ್ ಆಗೋದೇ ಇಲ್ಲ. ನಿಮ್ಮ ಮೊಬೈಲ್ ಫೋನ್ ಏನಾದರೂ ಕಳೆದ್ಬಿಟ್ಟಿರುತ್ತೆ, ಅಲ್ಲಿ ಯಾರಾದರೂ ನಿಮ್ಮ ಖಾತೆಯಿಂದ ಹಣ ಟ್ರಾನ್ಸ್ಫರ್ ಮಾಡ್ಕೊಳ್ಳುವಾಗ ಅಲ್ಲಿ ನಿಮ್ಮ PhonePe, Google Pay, U P I ಅಲ್ಲಿ ಫೇಸ್ ಅನ್ಲಾಕ್ ಮಾಡಿ, ಅಂದ್ರೆ ಫೇಸ್ ಮೂಲಕ ಪೇಮೆಂಟ್ ಮಾಡೋ ಆಪ್ಷನ್ ನೀವೇನಾದರೂ ಆನ್ ಮಾಡಿದ್ರೆ ಅಲ್ಲಿ ಪೇಮೆಂಟ್ ಆಗುವಾಗ ನಿಮ್ಮ ಮುಖ ಚೆಹರೆ, ಅಂದ್ರೆ ನಿಮ್ಮ ಮುಖ ಓಪನ್ ಇದ್ರೆ ಮಾತ್ರ, ನಿಮ್ಮ ಕಣ್ಣುಗಳು ಓಪನ್ ಇದ್ರೆ ಮಾತ್ರ ಆ ಒಂದು ಪೇಮೆಂಟ್ ಸಕ್ಸಸ್ಫುಲ್ ಆಗುತ್ತೆ. ಇಲ್ಲವಾದಲ್ಲಿ ಆ ಒಂದು ಪೇಮೆಂಟು ಕ್ಯಾನ್ಸಲ್ ಆಗುತ್ತೆ, ಪೇಮೆಂಟ್ ಮಾಡೋದಕ್ಕೆ ಬರೋದಿಲ್ಲ, ಹಣ ಟ್ರಾನ್ಸ್ಫರ್ ಆಗೋದೇ ಇಲ್ಲ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಈ ಒಂದು ಆಪ್ಷನ್ ಬೇಕಂದ್ರೆ ಆನ್ ಮಾಡ್ಬೋದು, ಬೇಡ ಅಂದ್ರೆ ಬಿಡ್ಬೋದು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಅಂದ್ರೆ ಇಷ್ಟು ದಿನ ಯು ಪಿ ಐ ಪಿನ್ ಬದಲಾಗಿ ಈಗ ಫೇಸ್ ರಿಕಗ್ನೈಸೇಷನ್ ಪೇಮೆಂಟ್ ಸಿಸ್ಟಮ್ ಕೂಡ PhonePe, Google Pay, U P ಐದಲ್ಲಿ ಬರಲಿದೆ. ಇನ್ನೊಂದು ಕಡೆಗೆ ವೀಕ್ಷಕರೇ, ಮಳೆ ಪ್ರಮಾಣ ಜಾಸ್ತಿ ಆಗಲಿದೆ. ಯಾವೆಲ್ಲ ಜಿಲ್ಲೆಗಳಲ್ಲಿ ಹೆಚ್ಚು ಮಳೆ ಸುರಿಯುತ್ತೆ ಎಂಬುದನ್ನ ನಿಮಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೇವೆ. ಮೊದಲಿಗೆ ಹವಾಮಾನ ಇಲಾಖೆಯಿಂದ ಸಮುದ್ರದಲ್ಲಿ ಮೀನುಗಾರರು ಇಳಿಯದಂತೆ ಎಚ್ಚರಿಕೆಯನ್ನ ಕೊಡಲಾಗಿದೆ. ಹೌದು, ಕರಾವಳಿ ಜಿಲ್ಲೆ ದಕ್ಷಿಣ ಕನ್ನಡ ಮತ್ತು ಉಡುಪಿನದಲ್ಲಿ ಕೂಡ, ಉಡುಪಿ ಭಾಗದಲ್ಲೂ ಕೂಡ ಹೆಚ್ಚು ಮಳೆ ಸುರಿಯಲಿದೆ ಅಂತ ಇಲ್ಲಿ ಈಗಾಗಲೇ ರೆಡ್ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿದೆ. ಇನ್ನು ಬೆಂಗಳೂರು ಹಾಗೂ ಸುತ್ತಲೂ ಆರೆಂಜ್ ಹಾಗೂ ಯೆಲ್ಲೋ ಅಲರ್ಟ್ ಇರಲಿದೆ. ಮಳೆ ಗಾಳಿ ಪ್ರಮಾಣ ಜಾಸ್ತಿ ಇರಲಿದೆ ಅಂತಾನೂ ಕೂಡ ಹೇಳಲಾಗಿದೆ ವೀಕ್ಷಕರೇ. ಬೆಂಗಳೂರಿನಲ್ಲೂ ಕೂಡ ಮೋಡ ಕವಿದ ವಾತಾವರಣ ಇರಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಕರಾವಳಿ ಕರ್ನಾಟಕದ ಜಿಲ್ಲೆಗಳಲ್ಲೂ ಕೂಡ ನಾಲ್ಕು ದಿನದವರೆಗೂ ಮಳೆ ಇರಲಿದೆ ಅಂತ ಇಲ್ಲಿ ಹವಾಮಾನ ಇಲಾಖೆ ಹೇಳಿರುವಂತದ್ದು. ಮಂಗಳೂರು, ಚಿಕ್ಕಮಗಳೂರು, ಶಿವಮೊಗ್ಗ, ಹಾಸನ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ, ಮಂಡ್ಯ, ಮೈಸೂರು, ಚಾಮರಾಜನಗರ, ಕೊಡಗು, ಹಾಸನ, ತುಮಕೂರು, ಚಿತ್ರದುರ್ಗ ಮತ್ತು ಶಿವಮೊಗ್ಗ, ಚಿಕ್ಕಮಗಳೂರು ಈ ಭಾಗದಲ್ಲಿ ಸಾಧಾರಣ ಮಳೆ ನಿರೀಕ್ಷಿಸಲಾಗಿದೆ. ಉತ್ತರ ಒಳನಾಡು ಜಿಲ್ಲೆಗಳಾದ ಬೀದರ್, ವಿಜಯಪುರ, ಬಾಗಲಕೋಟೆ, ಬೆಳಗಾವಿ, ಗದಗ, ಹಾವೇರಿ, ಧಾರವಾಡ, ಕಲಬುರಗಿ, ಕೊಪ್ಪಳ, ಬಳ್ಳಾರಿ, ರಾಯಚೂರು, ಯಾದಗಿರಿ ಭಾಗದಲ್ಲೂ ಕೂಡ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಹೇಳಿರುವಂತದ್ದು. ಮತ್ತೆ ಶಾಲೆಗೆ ಹೋಗುವ ಮಕ್ಕಳಿಗೂ ಕೂಡ ಸರ್ಕಾರದಿಂದ ಒಂದು ಸಿಹಿ ಸುದ್ದಿ ಬಂದಿದೆ ವೀಕ್ಷಕರೇ. ಹೌದು, ಈಗ ತಾನೇ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಶೈಕ್ಷಣಿಕ ಪ್ರಗತಿ ಕಾಂಗ್ರೆಸ್ ಗ್ಯಾರಂಟಿ ಅಂತ ಹಾಕಲಾಗಿದ್ದು ವಿದ್ಯಾರ್ಥಿಗಳ ಪೌಷ್ಟಿಕತೆಗೆ ಆದ್ಯತೆ ಕೊಡಲಾಗಿದೆ. ಒಂದರಿಂದ ಹತ್ತನೇ ತರಗತಿಯ ಒಟ್ಟು ಐವತ್ತೆರಡು ಲಕ್ಷ ವಿದ್ಯಾರ್ಥಿಗಳಿಗೆ ವಾರದ ಆರು ದಿನಗಳ ಮೊಟ್ಟೆ ಹಾಗೂ ಬಾಳೆಹಣ್ಣು ವಿತರಣೆ ಮಾಡಲಾಗುತ್ತೆ ಅಂತ ಒಂದು ಬರೆಯಲಾಗಿದೆ. ಅಧಿಕೃತವಾಗಿ ಕರ್ನಾಟಕ ಕಾಂಗ್ರೆಸ್ ಟ್ವಿಟರ್ ಎಕ್ಸ್ ಖಾತೆಯಲ್ಲಿ ಬರೆಯಲಾಗಿದೆ ವೀಕ್ಷಕರೇ. ಹೌದು, ಮಕ್ಕಳಿಗೆ ಕಲಿಕೆ ಜೊತೆಗೆ ಮಾನಸಿಕ ಹಾಗೂ ದೈಹಿಕ ಸದೃಢತೆಗಾಗಿ ಅಗತ್ಯ ಪೌಷ್ಟಿಕತೆ ನೀಡುವ ಉದ್ದೇಶದಿಂದ ಕಾಂಗ್ರೆಸ್ ಸರ್ಕಾರ ಮೊದಲ ಬಾರಿಗೆ ಶಾಲೆ ಮಕ್ಕಳಿಗೆ ಆರು ದಿನದ ಅಂದ್ರೆ ವಾರದ ಆರು ದಿನಗಳಲ್ಲಿ ಮೊಟ್ಟೆ ಹಾಗೂ ಬಾಳೆಹಣ್ಣು ವಿತರಣೆ ಮಾಡುತ್ತಿದೆ ಎಂಬುವ ಒಂದು ಘೋಷಣೆಯನ್ನ ಇಲ್ಲಿ ಮಾಡಿರುವಂತದ್ದು. ಒಂದರಿಂದ ಹತ್ತನೇ ತರಗತಿಯ ಒಟ್ಟು ಐವತ್ತೆರಡು ಲಕ್ಷ ವಿದ್ಯಾರ್ಥಿಗಳಿಗೆ ವಾರದ ಆರು ದಿನಗಳವರೆಗೂ ಮೊಟ್ಟೆ ಹಾಗೂ ಬಾಳೆಹಣ್ಣು ವಿತರಣೆ ಮಾಡಲಾಗುತ್ತೆ. ಮತ್ತೆ ವಾರದಲ್ಲಿ ಮೂರರಿಂದ ಐದು ದಿನಗಳು ರಾಗಿ ಮಾಲ್ಟ್ ಹಾಗೂ ಬಿಸಿ ಹಾಲು ಕೂಡ ವಿತರಣೆ ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ಈಗಾಗಲೇ ಇದರ ಬಗ್ಗೆ ಅಧಿಕೃತವಾಗಿ ಕರ್ನಾಟಕ ಕಾಂಗ್ರೆಸ್ ಎಂಬುವ ಎಕ್ಸ್ ಖಾತೆಯಲ್ಲಿ, I N C Karnataka Congress ಖಾತೆಯಲ್ಲಿ ಬರೆಯಲಾಗಿದೆ ವೀಕ್ಷಕರೇ. ಇನ್ನೊಂದು ಕಡೆಗೆ ಇದು ಸರ್ಕಾರದಿಂದ ಬಂದಿರೋ ಒಂದು ಅಪ್ಡೇಟ್ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನ ನೀವು ಕಮೆಂಟ್ ಮಾಡಿ ತಿಳಿಸಬಹುದು. ಮತ್ತು ರಮ ಕರ್ನಾಟಕ ರಾಜ್ಯಾದ್ಯಂತ ವಿದ್ಯಾರ್ಥಿಗಳಿಗೆ ಒಂದು ಶನಿವಾರ ಅಂದ್ರೆ ನಾಲ್ಕು ಶನಿವಾರ ಒಂದು ತಿಂಗಳಲ್ಲಿ ಒಂದು ಶನಿವಾರ ಮಾತ್ರ ಬ್ಯಾಗ್ ಇಲ್ಲದೆ ಬರೋದಕ್ಕೆ ಅಂದ್ರೆ ಸಂಭ್ರಮ ಶನಿವಾರ ದಿನವನ್ನ ಆಚರಿಸಲು ರಾಜ್ಯ ಸರ್ಕಾರ ಶಿಕ್ಷಣ ಇಲಾಖೆಗೆ ಹೇಳಿರುವಂತದ್ದು. ಇದು ಕೂಡ ಒಂದು ಅಪ್ಡೇಟ್ ಬಂದಿದೆ. ಅಂದ್ರೆ ಇದರ ಪ್ರಕಾರ ಮಕ್ಕಳು ಒಂದು ಶನಿವಾರ ಅಂದ್ರೆ ನಾಲ್ಕು ಶನಿವಾರದಲ್ಲಿ ಒಂದು ಶನಿವಾರ ಮಾತ್ರ ಮಕ್ಕಳು ಶಾಲೆಗೆ ಬ್ಯಾಗ್ ಇಲ್ಲದೆ ಬರಬಹುದು, ಇತರ ಚಟುವಟಿಕೆಗಳಲ್ಲಿ ಭಾಗಿಯಾಗಿ ತಮ್ಮ ಸ್ಕಿಲ್ಸ್ ಗಳನ್ನ ಡೆವಲಪ್ಮೆಂಟ್ ಮಾಡಿಕೊಳ್ಳಬಹುದು ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು ವೀಕ್ಷಕರೇ. ನಿಮ್ಮ ಅನಿಸಿಕೆ ಏನು ಎಂಬುದನ್ನ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ರತಿಯೊಬ್ಬರು ಬೇಗನೆ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ.